ಮಾಜಿ ಸಂಸದೆ ಸುಮಲತಾ ನಿರ್ಮಿಸಿದ್ದ ತಂಗುದಾಣ ತೆರವು ಮಾಡಲಾಗಿದೆ. ಅದೇ ಜಾಗದಲ್ಲಿ ಚೆಲುವರಾಯಸ್ವಾಮಿಯಿಂದ ಗುದ್ದಲಿ ಪೂಜೆ ನಡೆಯಲಿದೆ. ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಕಟ್ಟಲು ನಾಳೆ ಈ ಒಂದು ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಬಸ್ ತಂಗುದಾಣ ಕೆಡವಿದ್ದಕ್ಕೆ ಸುಮಲತಾ ಬೆಂಬಲಿಗರು ಬೇಸರವನ್ನ ಹೊರಹಾಕಿದ್ದಾರೆ. ಮಾಜಿ ಸಂಸದೆ ಸುಮಲತಾ ನಿರ್ಮಿಸಿದ್ದ ತಂಗುದಾಣವನ್ನ ತೆರವು ಮಾಡಲಾಗಿದೆ. ಅದೇ ಜಾಗದಲ್ಲಿ ಚೆಲುವರಾಯಸ್ವಾಮಿಯಿಂದ ಗುದ್ದಲಿ ಪೂಜೆ ನಾಳೆ ನಡೆಯುತ್ತೆ. ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನ ಕಟ್ಟೋದಕ್ಕೆ ನಾಳೆ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ಇನ್ನು ಬಸ್ ತಂಗುದಾಣ ಕೆಡವಿದ್ದಕ್ಕೆ ಸುಮಲತಾ ಬೆಂಬಲಿಗರು ಬೇಸರವನ್ನ ಹೊರಹಾಕಿದ್ದಾರೆ. ಮಂಡ್ಯ ಜಿಲ್ಲೆ ಮದ್ದೂರಿನ ಕೌಡ್ಲೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಸಾರ್ವಜನಿಕರ ದುಡ್ಡು ಹೊಡೆಯೋದಕ್ಕೆ ಕಾಮಗಾರಿ ಮಾಡ್ತಿದ್ದಾರೆ ಅಂತ ಅಲ್ಲಿನ ಸ್ಥಳೀಯರು ಕೂಡ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಿಂದೆ ಸುಮಲತಾ ಅಂಬರೀಶ್ ಅವರು ಎಂಪಿ ಆಗಿದ್ದಾಗ ಎಂಪಿ ಅನುದಾನದಲ್ಲಿ ನಿರ್ಮಿಸಿದಂತಹ ಬಸ್ ತಂಗುದಾಣ ಅದು. ಗ್ರಾಮಸ್ಥರ ಒತ್ತಾಯದ ಮೇರೆಗೆ ಸುಮಾರು 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಬಸ್ ತಂಗುದಾಣವನ್ನು ನಿರ್ಮಾಣ ಮಾಡಲಾಗಿತ್ತು. ಇನ್ನು ನಿರ್ಮಾಣವಾದ 2 ವರ್ಷದಲ್ಲಿ ಇದೀಗ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಈ ಒಂದು ತಂಗುದಾಣವನ್ನು ಕೆಡವಿದ್ದಾರೆ.
ಬಸ್ ಸ್ಟ್ಯಾಂಡಿಗೆ ಇಲ್ಲಿ ಸಾವಿರಾರು ಜನ ದಿನನಿತ್ಯ ಓಡಾಡ್ತಾ ಇರ್ತಾರೆ. ಹಾಗಾಗಿ ಸುಮಲತಾ ಮೇಡಮ್ ಅವರ ಗ್ರ್ಯಾಂಟ್ ಅನುದಾನದಲ್ಲಿ 5 ಲಕ್ಷ ರೂಪಾಯಿನ ಖರ್ಚು ಮಾಡಿ ಇಲ್ಲಿ ಬಸ್ ಶೆಲ್ಟರ್ನ ನಿರ್ಮಿಸಲಾಗಿತ್ತು. ಏಕಾಏಕಿ ಪಂಚಾಯಿತಿ ಸರ್ 2022-23ನೇ ಸಾಲಿನಲ್ಲಿ ನಿರ್ಮಾಣ ಆಗಿತ್ತು. ಆ ನಿರ್ಮಾಣ ಆಗಿದಂಥ ಸಂದರ್ಭದಲ್ಲಿ ಇವರು ಪಂಚಾಯಿತಿಯವರು ನನ್ನ ವಾರ್ಡ್ ಆಗಿದ್ರು ನನ್ನ ಗಮನಕ್ಕೂ ಕೂಡ ತರದೇನೆ ಏಕಾಏಕಿ ರೆಸಲ್ಯೂಷನ್ ಮಾಡಿಕೊಂಡು ಇಲ್ಲಿ ಪಂಚಾಯಿತಿ ಬಿಲ್ಡಿಂಗ್ ಕಟ್ತೀನಿ ಅಂತ ಅಂದ್ಬಿಟ್ಟು ಇದು ಸರ್ವೆ ನಂಬರ್ 541 ಆಗಿದ್ರು ಕೂಡ ಈಗ ಸಂಬಂಧಪಟ್ಟ DC ಅವ್ರಿಗೆ ಮತ್ತು CEO ಅವ್ರಿಗೆ ಎಲ್ರಿಗೂ ನಾನು ದೂರನ್ನು ದಾಖಲಿಸಿದ್ರು ಕೂಡ ಆ ದೂರಿನ ಪ್ರತಿನಿಧಿಗಳು PDO ಅವರಿಗೆ ತಲುಪಿದ್ರು ಕೂಡ ಯಾವುದೇ ಒಂದು ಲೆಕ್ಕಿಸ್ತೇನೆ. ಇವತ್ತು ನಾನು ಬೆಳಗ್ಗೆ ಬಂದು ನೋಡಿದಾಗ ಅಧ್ಯಕ್ಷ ಮತ್ತು ಗಟ್ಟಳ್ಳಿ ಮೆಂಬರ್ ಮನು ಅವರು ನಿಂತ್ಕೊಂಡು JCBನಲ್ಲಿ ಇದನ್ನೆಲ್ಲನೂ ಧ್ವಂಸ ಮಾಡಿದ್ದಾರೆ. ಇದು 5 ಲಕ್ಷ ರೂಪಾಯಿ ಸಾರ್ವಜನಿಕವಾಗಿ ಇಲ್ಲಿ ಕುತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಇದು ತುಂಬ ನೆಸೆಸರಿ ಇತ್ತು. ಇವರು ಯಾವುದೇ ದುಡ್ಡನ್ನು ಕಬಳಿಸೋ ಉದ್ದೇಶದಿಂದ ಪಂಚಾಯತಿ ಬಿಲ್ಡಿಂಗ್ ಕಟ್ತೀನಿ ಅನ್ನೋ ಉದ್ದೇಶಕ್ಕೆ ಹಿಂದೆಗಡೆ ನೋಡಿ ಟಾಯ್ಲೆಟ್ ಇದೆ, ಅಲ್ಲಿಂದ 10 ಅಡಿ ಮುಂದಕ್ಕೆ ಪಿಟ್ಟಿದೆ. ಪಿಟ್ಟಿದ್ರೆ ರೋಡ್ ಮಾರ್ಜಿನಿಂದ 6 ಮೀಟ್ರ್ ಬಿಟ್ಟು ಕಟ್ಟಬೇಕು ಅನ್ನೋ ವಿವೇಚನೆ ಇದ್ದರೂ ಕೂಡ ಇದು ಯಾವುದೇ ಅಲಿಲೇಷನ್ ಆಗಿರ್ತಕ್ಕಂಥದ್ದಾಗಲಿ ಗ್ರಾಮ ಠಾಣಾ ಜಾಗ ಅಲ್ಲಿ ಅಲ್ಲದೇ ಇದ್ದರೂ ಕೂಡ ಹಣನ ದುರುಪಯೋಗ ಪಡಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಮಾನ್ಯ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರಿಗೆ ಮುಜುಗರ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರ ಗಮನಕ್ಕೆ ತರದೇ ಕೂಡ ಈ ಕಾರ್ಯ.